ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಹೊಸ ಮಹೀಂದ್ರ ತ್ರೀ ಎಕ್ಸ್ ಓ. ಹೌದು, ಇದು Mahindra three X O, but ಇದು ನಾರ್ಮಲ್ ಆಗಿರುವಂತಹ ಒಂದು ಕಾರ್ ಅಲ್ಲ, ಇದು ಆಕ್ಚುಲಿ ಎಲೆಕ್ಟ್ರಿಕ್. ಸೊ ಎಸ್, ನೀವು ಕೇಳ್ತಿರೋದು ಹೌದು. ಈಗ ಮಹೀಂದ್ರದವರು X U V three X ನ ಎಲೆಕ್ಟ್ರಿಕ್ ವರ್ಷನ್ ಕೂಡ ತಂದಿದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಡೀಸೆಲ್ ಇದೆ, ಪೆಟ್ರೋಲ್ ಇದೆ, ಎಲ್ಲ ಇದು ಕೂಡ ನಮಗೆ ಪವರ್ ಟ್ರೈನ್ ಅಲ್ಲೂ ಕೂಡ ನಮಗೆ ಸಿಗ್ತಾ ಇತ್ತು. ಬಟ್ ಇವಾಗ ಇವರು ಇದನ್ನ ತಂದಿದ್ದಾರೆ. ಯಾಕಂದ್ರೆ ಲಾಂಚ್ ಮಾಡಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಮಹೇಂದ್ರ ಕಾರ್ಗಳು ಸೇಲ್ ಆಗಿರೋದು ಯಾವುದು ಅಂತ ಆ ಒಂದು ಟೈಮ್ ಸ್ಪ್ಯಾನ್ ನೋಡೋದಾದ್ರೆ ಮಹೀಂದ್ರ ತ್ರೀ ಎಕ್ಸ್ ಅಂತ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಆ ಒಂದು ವಿಷಯನ ಇಟ್ಕೊಂಡು ಆ ಒಂದು ವಿಚಾರದಲ್ಲಿ ಅವರು ಈ ಒಂದು ಕಾರ್ನ ಇವಿನ ಕೂಡ ತರ್ತಾರೆ. ಸೊ ಇವಿ ಕೂಡ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಮಾರ್ಕೆಟ್ ಅಲ್ಲಿ ಅಂತ ನೋಡೋದಕ್ಕೆ ನಮಗೆ ಅವ್ರು ಈ ಒಂದು ಕಾರ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಸೊ ಫಸ್ಟ್ ಡಿಸೈನ್ ವೈಸ್ ನೋಡಿದ್ರೆ ನಮಗೆ ಯಾವುದೇ ರೀತಿಯಾದಂಥ ಚೇಂಜಸ್ ನಮಗೆ ಇದ್ರಲ್ಲಿ ಕಾಣಿಸಲ್ಲ. ಕಾಣಿಸದೆ ಏನಂದ್ರೆ ಕ್ಲೋಸ್ಡ್ ಆಗಿರುವಂತ ಗ್ರಿಲ್ ಸಿಗುತ್ತೆ. ಸುಮ್ಮನೆ ನೋಡ್ತೀರಲ್ಲ, ಇದು ಆಕ್ಚುಲಿ ಕ್ಲೋಸ್ಡ್ ಆಗಿರುವಂತ ಗ್ರಿಲ್ ಸಿಗುತ್ತೆ ನಮಗೆ. ಐಸ್ ಎಂಜಿನ್ ಅಲ್ಲಿ ನಮಗೆ ಇದು ಸ್ವಲ್ಪ ಓಪನ್ ಇರುತ್ತೆ, ಯಾಕಂದ್ರೆ ಗಾಳಿ ಸ್ವಲ್ಪ ಒಳಗೋಗಿ ಕೂಲ್ ಆಗೋದಕ್ಕೆ. ಇದ್ರಲ್ಲಿ ನಮಗೆ ತುಂಬಾ ಕ್ಲೋಸ್ ಆಗಿದೆ. ನಿಮಗೆ ನೋಡ್ತಾ ಇರ್ತೀರಿ, ಎಲ್ಲ ಎಲೆಕ್ಟ್ರಿಕ್ ಕಾರ್ಗಳು ಕೂಡ ನಮಗೆ ಕ್ಲೋಸ್ ಆಗಿರುವಂತ ಗ್ರಿಲ್ ಅಲ್ಲೇ ಬರುತ್ತೆ, ಆಲ್ಮೋಸ್ಟ್ ಆಲ್ಮೋಸ್ಟ್ ಹೇಳ್ತಿರೋದು ನಾನು. ಸೊ ಹಾಗಾಗಿ ಅಂಡ್ ಇನ್ನು ನೀವು ಇಲ್ಲಿ ನೋಡುವುದು ನಮಗೆ ಮಹೇಂದ್ರದ ಲೋಗೋ ಇದೆ, ವರ್ಟಿಕಲ್ ಸ್ಲಾಟ್ಸ್ ಕೊಟ್ಟಿದ್ದಾರೆ. ಇದು ನಮಗೆ ಒಂದು ರೀತಿಯಾದಂತಹ ಬ್ರಾನ್ಸ್, ಮ್ಯಾಟ್ ಬ್ರಾನ್ಸ್ ಕಲರ್ ನ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಒಂದ್ ಸ್ವಲ್ಪ ಓಪನ್ ಆಗಿರುವಂತ ಒಂದು ಸೆಕೆಂಡರಿ ಗ್ರಿಲ್ ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಒಂದು ರೀತಿಯಾದಂತಹ ಡೈಮಂಡ್ ಶೇಪ್ ನ, ಡೈಮಂಡ್ ಅಂತ ಹೇಳಕ್ಕಾಗಲ್ಲ, ಒಂದು ರೀತಿಯಾದಂತಹ ಶೇಪ್ ನ ಡಿಸೈನ್ ಲಿಮಿಟ್ಸ್ ನ ಆಡ್ ಮಾಡಿದ್ದಾರೆ, ನೀವು ಇಲ್ಲಿ ನೋಡಬಹುದು. ಅಂಡ್ ಕೆಳಗಡೆ ಕೂಡ ನಮಗೆ ಸ್ವಲ್ಪ ಓಪನ್ ಆಗಿರುವಂತಹ ಒಂದು ಗ್ರಿಲ್, ಆ ಒಂದು ಗ್ರಿಲ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಇದ್ರಲ್ಲಿ ಸಿಗುವಂತದ್ದು. ಅಂಡ್ ಇನ್ನು ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ projector head lamp, L E D head lamp ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸಿ ಶೇಪ್ ನ ನಮಗೆ ಏನು ಅಂತ ಹೇಳ್ಬೋದು, ಇದನ್ನ ಒಂದು ಡಿ ಆರ್ ಎಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ಆಕ್ಚುಲಿ ಫಾಗ್ ಲ್ಯಾಂಪ್ ರೀತಿಯಾದಂತಹ ವಿಷಯ ಇಲ್ಲಿ ಇಡ್ಬೋದು ಅನ್ಸುತ್ತೆ ನಂಗೆ. ಸೊ ಅವರಾಗಿ ಅದನ್ನ ಇಟ್ಟಿ ಇಟ್ಟಿಲ್ಲ, ಜಸ್ಟ್ ಅದೊಂದು ಬ್ಲಾಂಕ್ ಬಿಟ್ಟಿದ್ದಾರೆ. ಅಂಡ್ ಒಳಗಡೆ ನಮಗೆ ಆ ಒಂದು ಪ್ಯಾನಲ್ ಏನಿದೆ ಅಲ್ಲಿ ನಮಗೆ ಬ್ರಾನ್ಸ್ ಕಲರ್ ನ ಒಂದು ಡಿಸೈನ್ ಎಲಿಮೆಂಟ್ ಕೂಡ ನಮಗೆ ಅದ್ರಲ್ಲಿ ಸಿಗುತ್ತೆ, ಒಂದು ರೀತಿಯಾದಂತಹ ಲೈನ್. ಬಟ್ ನೋಡೋದಕ್ಕೆ ನಮಗೆ ಒಂದೊಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಫ್ರಂಟ್ ಅಲ್ಲಿ ಸಿಗುವಂತ ವಿಷಯ. ಅಂಡ್ ಇನ್ನು ಬಾನೆಟ್ ನ ಓಪನ್ ಮಾಡಬೇಕು, ಬಟ್ ಸ್ಟೋರೇಜ್ ಸ್ಪೇಸ್ ಅನ್ನೋದು ಸಣ್ಣದಾಗಿ ಕೊಡಬಹುದು ಅಷ್ಟೇ. ಅದು ಬಿಟ್ಟು ನಮಗೆ ಅದ್ರ ಕೆಳಗಡೆ ಯಾವುದೇ ಎಂಜಿನ್ ಆಗ್ಲಿ ಏನು ಕೂಡ ಸಿಗಲ್ಲ, ಯಾಕೆಂದ್ರೆ ಇದರಲ್ಲಿ ಇರೋದು ಏನು ಅಂತ ನಿಮಗೆ ಗೊತ್ತೇ ಇದೆ. ಸೊ ಬ್ಯಾಟರಿ ಬ್ಯಾಕಪ್ ನ ಮೇ ಬಿ ಇಲ್ಲಿ ಇಟ್ಟಿರ್ತಾರೆ, ಇಲ್ಲ ಕೆಳಗೆ ಇಟ್ಟಿರ್ತಾರೆ, ಅದನ್ನ ನಾವು ನೋಡ್ಬೇಕಷ್ಟೇ. ಇನ್ನು ಈ ಒಂದು ಕಾರ್ನ ಸೈಡಿಗೆ ಬಂದಾಗ ನಮಗೆ ಕಾಣೋದಂದ್ರೆ ಇದರ ಒಂದು ವೀಲ್ ಸೈಜ್ ನಮಗೆ ಸಿಕ್ಸ್ಟೀನ್ ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. Two naught five by sixty five ಒಂದು ಸಿಕ್ಸ್ಟೀನ್ ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅಲೋಯ್ ವೀಲ್ ಕೂಡ ನಮಗೆ ತುಂಬಾ ಡೈಮಂಡ್ ಕಟ್ ಅಲೋಯ್ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಮಹೇಂದ್ರದ ಲೋಗೋನ ನೀವು ಇಲ್ಲಿ ನೋಡ್ಬೋದು. ಸೊ ಮಹೇಂದ್ರ ಲೋಗೋ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇದು ಓ ಆರ್ ಎಂ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಈ ಒಂದು ಕಾರಲ್ಲಿ ಬ್ಲಾಕ್ ಕಲರ್ ನ ಪಿಯಾನೋ ಬ್ಲಾಕ್ ಕಲರ್ ನ ಓ ಆರ್ ಎಂ ಸಿಗ್ತಾ ಇದೆ. ಮ್ಯಾಟ್ ಫಿನಿಶ್ ಅಂತ ಹೇಳಕ್ಕಾಗಲ್ಲ, ಒಂದು black colour dual dual colour ಅಂತ ಹೇಳಕ್ಕಾಗಲ್ಲ, but yeah piano black colour ನ ಒಂದು ಓ ಆರ್ ಎಂ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ ನೀವು ನೋಡ್ಬೋದು ಟರ್ನ್ ಇಂಡಿಕೇಟರ್ಸ್ ಇದೆ, ಯಾವುದೇ ರೀತಿಯಾದಂತಹ ಕ್ಯಾಮ್ರಾ ನಮಗೆ ಸಿಗ್ತಾ ಇಲ್ಲ. ಸೊ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇಲ್ಲ ಅದು. ಅಂಡ್ ಫ್ರಂಟ್ ಅಲ್ಲೂ ಅಷ್ಟೇ ನಮಗೆ, ಎಸ್ ಫ್ರಂಟ್ ಅಲ್ಲೂ ಕೂಡ ನಮಗೆ ಯಾವುದೇ ರೀತಿಯಾದಂತಹ ಕ್ಯಾಮ್ರಾ ಸಿಗ್ತಿಲ್ಲ, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಸೈಡಿಗೆ ಬಂದಾಗ ನಮಗೆ ಇಲ್ಲಿ ಒಂದು ಡೋರ್ ಹ್ಯಾಂಡಲ್ ಅಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಇದೆ ನಮಗೆ ಇದರಲ್ಲಿ. ಅಂಡ್ ಫಂಕ್ಷನಲ್ ಅಲ್ಲದೆ ಇರುವಂತ ಒಂದು ರೂಫ್ ರೀಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಮ್ಯಾಟ್ ಕಲರ್ ನ ಬಿ ಪಿಲ್ಲರು ಎ ಪಿಲ್ಲರ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಸಿಗುತ್ತೆ. ನಮಗೆ ನಾರ್ಮಲ್ ಆಗಿ ನೋಡುವಂತಹ ಒಂದು ಡಿಸೈನ್ ಎಲಿಮೆಂಟ್ ಅಂತಾನೆ ಹೇಳ್ಬೋದು ಟೈಲ್ ಲ್ಯಾಂಪ್ ಇಂದು ತ್ರೀ ಎಕ್ಸ್ ಓ ಅಲ್ಲಿ. ಬಟ್ ಇಲ್ಲಿ ನಮಗೆ EV ಅನ್ನೋದೊಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ, ಮಹೀಂದ್ರದ ಲೋಗೋ ಕೊಟ್ಟಿದ್ದಾರೆ, ಎಕ್ಸ್ ವಿ ತ್ರೀ ಎಕ್ಸ್ ಅನ್ನೋದೊಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. So A X seven L ಅನ್ನೋಂಥ ಒಂದು ವೇರಿಯಂಟ್ ಇದು. ಸೊ ಎರಡು ವೇರಿಯಂಟ್ ಲಾಂಚ್ ಮಾಡಿದ್ದಾರೆ. ಆ ಒಂದು ವೇರಿಯಂಟ್ ನ ಬ್ಯಾಡ್ಜಿಂಗ್ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಇನ್ನು ಈ ಒಂದು ಕಾರ್ನ ಒಳಗಡೆ ಹೋಗಿ ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ನಾವಿದೀವಿ ಮಹೀಂದ್ರ ತ್ರೀ ಎಕ್ಸ್ ಇನ್ಸೈಡ್ ಅಲ್ಲಿ, I mean ಒಳಗಡೆ. ಅಂಡ್ ಒಳಗಡೆ ನಮಗೆ ಆಲ್ಮೋಸ್ಟ್ ಎಲ್ಲಾನು ಕೂಡ ಸೇಮ್ ಡಿಸೈನ್ ಎಲಿಮೆಂಟ್ ಸಿಗುತ್ತೆ ನಮಗೆ ಇದರಲ್ಲಿ. ಸೊ ಡಿಜಿಟಲ್ ಆಗಿರುವಂತ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗ್ತಾ ಇದೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಫುಲ್ ಡಿಜಿಟಲ್ ಸಿಗುತ್ತೆ. ಅಂಡ್ ಡ್ಯಾಶ್‌ಬೋರ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಸಾಫ್ಟ್ ಟಚ್ ಮೆಟೀರಿಯಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಪಿಯಾನೋ ಬ್ಲಾಕ್ ಕಲರ್ ಫಿನಿಶಿಂಗ್ ಇದೆ. ಅಂಡ್ ಇಲ್ಲೊಂದು ಸ್ಟೋರೇಜ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇದು ಸಾಫ್ಟ್ ಟಚ್ ಇದೆ. ಸೊ ಪ್ರತಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ರೌಂಡ್ ರೌಂಡ್ ಆಗಿರುವಂತ ಒಂದು ಸ್ಟೀರಿಂಗ್ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಯಾವುದೇ ರೀತಿ ಫ್ಲಾಟ್ ಬಾಟಮ್ ನೋಡೋಕ್ ಸಿಗಲ್ಲ. ಇಲ್ಲಿ ನಮಗೆ ಮೀಡಿಯಾಗೆ ಅಲ್ಲಿ ನಮಗೆ ವೆಹಿಕಲ್ ಕಂಟ್ರೋಲ್ ಬೇಕಾದಂತ ಒಂದು ವಿಷಯಗಳೆಲ್ಲ ನಮಗೆ ಅದ್ರಲ್ಲಿ ಸಿಗುತ್ತೆ. ಅಂಡ್ ಇದಿಷ್ಟು ನೀವು ಇಲ್ಲಿ ನೋಡ್ತಿರುವಂತದ್ದು. ಸೊ ಇದನ್ನ ಇನ್ನೂ ಕೂಡ ಡ್ರೈವ್ ಮಾಡಕ್ಕೆ ಏನು ಕೊಟ್ಟಿಲ್ಲ, ಜಸ್ಟ್ ಲಾಂಚ್ ಮಾಡಿದ್ದಾರೆ. ಸೊ ಪ್ರೈಸ್ ಕೂಡ ಇದೆ, ಪ್ರೈಸ್ ಕೂಡ ಹೇಳಿದ್ದಾರೆ, ಅದನ್ನು ಕೂಡ ಹೇಳ್ತೀನಿ ನಾನು ನಿಮಗೆ.
ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ thirteen point eight nine lakhs ex showroom start ಆಗುತ್ತೆ and fourteen point nine six lakhs ತನಕ ಇದರ ಒಂದು ಪ್ರೈಸ್ ಬರುತ್ತೆ ಅಂತ ಹೇಳ್ಬೋದು. ಎರಡು ವೇರಿಯಂಟ್ ಅಲ್ಲಿ ಬಂದಿದೆ. ಅಂಡ್ ಇದರ ಒಂದು ಬ್ಯಾಟರಿ ಪ್ಯಾಕ್ ಬಗ್ಗೆ ಮಾತಾಡ್ಬೇಕಾದ್ರೆ thirty nine point four kilowatt hour ಒಂದು ಬ್ಯಾಟರಿ ನಮಗೆ ಇದ್ರಲ್ಲಿ ಇಟ್ಟಿದ್ದಾರೆ. ಅಂಡ್ ರೇಂಜ್ ಬಗ್ಗೆ ಹೇಳಬೇಕಾದ್ರೆ ನಮಗೆ ಆಲ್ಮೋಸ್ಟ್ ಈ ಒಂದು ಕಾರು ಇನ್ನೂರ ಎಂಬತ್ತೈದು ಕಿಲೋಮೀಟರ್ನ real world range real world range ನಾನು ಹೇಳ್ತಿರೋದು, I D C claimed ಅಲ್ಲ. ರಿಯಲ್ ವರ್ಲ್ಡ್ ಅಲ್ಲಿ ನಾವು ಒಂದ್ಸಲ ಚಾರ್ಜ್ ಮಾಡಿದ್ರೆ ಈ ಒಂದು ಕಾರ್ ಇನ್ನೂರ ಎಂಬತ್ತೈದು ಕಿಲೋಮೀಟರ್ ತನಕ ಟ್ರಾವೆಲ್ ಮಾಡಬಹುದು ಈ ಒಂದು ಕಾರಲ್ಲಿ. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಅಂಡ್ ನಮಗೆ ಆಕ್ಚುಲಿ ಸರ್ಪ್ರೈಸ್ ಲಾಂಚ್ ಆಗಿತ್ತು. ಅಂಡ್ ನಿಮಗೆ ಇದು ಕೂಡ ಒಂದು ಸರ್ಪ್ರೈಸ್ ರೀತಿ ಇದ್ರೆ ಖಂಡಿತ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸೈನಿಂಗ್ ಆಫ್.